ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಈ ಸಮಾಜದಲ್ಲಿ ಆಗು ಹೋಗುಗಳ ಬಗ್ಗೆ ಕೆಲವೊಂದು ವಿಶ್ಲೇಷಣೆಯನ್ನು ನಾನು ಧ್ವನಿ ಎತ್ತಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಆದರೆ ಕೆಲವರು ಯೂಟ್ಯೂಬಲ್ಲಿ ವಿಡಿಯೋವನ್ನು ನೋಡಲ್ಲ, ನಮಗೆ ಸರಿಯಾದ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಆದರೂ ಕೂಡ ನಾವು ವಿಡಿಯೋ ಮಾಡೋದು ಬಿಡಲ್ಲ, ಮಾಡೇ ಮಾಡ್ತೀನಿ. ಅದನ್ನು ಜನರಿಗೆ ಮೆಚ್ಚುಗೆ ಆಗ್ಬೋದು, ಒಬ್ಬರಿಗೆ ಮೆಚ್ಚುಗೆ ಆಗಲಿಲ್ಲದೆ ಇರ್ಬೋದು, ನಾವೇನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನನ್ನ ಒಂದು ಪ್ರಯತ್ನವನ್ನು ನಾನು ಮಾಡೇ ತೀರ್ತೀನಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ, ಈ ಜನಪ್ರತಿನಿಧಿಗಳಾದಂಥವರು ಅವರು ಯಾವ ರೀತಿಯಾಗಿ ಇರಬೇಕು, ಇನ್ನೊಬ್ಬರಿಗೆ ಯಾವ ರೀತಿಯಾಗಿ ಒಂದು ಮಾರ್ಗದರ್ಶಕ ಆಗಿರಬೇಕು, ನಡವಳಿಕೆಯಲ್ಲಿ ಮತ್ತು ಸಹಜವಾಗಿ ಹೆಂಗೆ ಸರಳತೆಯಿಂದ ಹೆಂಗಿರಬೇಕು ಅಂತ ಈ ರಾಜಕಾರಣಿಗಳಿಗೆ ನಾವು ಜನಸಾಮಾನ್ಯರು ಹೇಳ್ಕೊಡ್ಬೇಕಾಗಿದೆ. ಯಾಕಪ್ಪ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ ಸ್ನೇಹಿತರೆ, ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ವಿಚಾರವನ್ನು ರಾಜಕಾರಣಿಗಳು ಪ್ರತಾಪ್ ಸಿಂಹ ಮತ್ತು ಪ್ರದೀಪ್ ಈಶ್ವರ್. ಪ್ರತಾಪ್ ಸಿಂಹ ಮೈಸೂರು ಮತ್ತು ಲೋಕಸಭೆಯ ಕ್ಷೇತ್ರದ 2 ಸತಿ MLA, ಮೂರನೇ ಸತಿಗೆ ಅವರು ಟಿಕೆಟ್ ಕೊಡಲಿಲ್ಲ, ಕಾರಣಾಂತರಗಳಿಂದ ಮಹಾರಾಜರಲ್ಲಿ ಗೆದ್ದಿದ್ದಾರೆ BJಪಿಯಿಂದ. ಓಕೆ, ಇರಲಿ. ಪ್ರದೀಪ್ ಈಶ್ವರ್ ಹೇಳ್ತಾರೆ, ಒನ್ ಟೈಮ್ MLA, ಏನೋ ಲಾಟ್ರಿ ಬಂದಂಗೆ ಹೊಡೆದು MLA ಆಗಿದ್ದಾರೆ, ನೆಕ್ಸ್ಟ್ ಟೈಮ್ ಬರಲ್ಲ ಅಂತ ಹೇಳಿ, ಅದೇನೋ ಸೆಕೆಂಡ್ರಿ ಇರಲಿ ಅಂತಂದರೆ ಅವ್ರು ಹೇಳುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಇದ್ದಂಥ ಸಂದರ್ಭದಲ್ಲಿ ಇವರು ರಾಜಕೀಯವಾಗಿ ಏನು ಮಾಧ್ಯಮಗಳಲ್ಲಿ ಹೇಳಿಕೆ ಕೊಡೋಂಥ ಸಂದರ್ಭದಲ್ಲಿ ಇವರಿಗೆ ಜನರಿಗೆ ಇವ್ರ ಒಳಗಡೆ ಏನಿದೆಯೋ ಇವರು ಗೊತ್ತಿಲ್ಲ. ಆದರೆ ಮೈಕ್ ಮುಂದ್ಗಡೆ ಬಂದಂಥ ಟೈಮ್ನಲ್ಲಿ ಇವ್ರು ಏನಾದರೂ ಕೂಡ ಭಾಳ ದ್ವೇಷದಲ್ಲಿದ್ದಾರೆ, ಭಾಳ ಇದರಲ್ಲಿದ್ದಾರೆ, ಏನೋ ಹಿಂಗೆ ಹಂಗೆ ಅಂತೇಳಿ ಈ ಮಾಧ್ಯಮದವ್ರು ಅವ್ರಿಗೂ ಮೈಕ್ ಹಿಡಿತಾರೆ, ಇವ್ರಿಗೂ ಬಂದು ಮೈಕ್ ಹಿಡಿತಾರೆ, ಅವ್ರೇನು ಹೇಳ್ತಾರೆ ಇವ್ರಿಗೆ ಹೇಳ್ತಾರೆ, ಇವ್ರು ಹೇಳ್ತಾರೆ ಹಂಗೆ ಹೇಳ್ತಾರೆ. ಈ ರೀತಿಯಾಗಿ ಸಂದರ್ಶಗಳಾಗಿ ಆ ಒಂದು ಏನು ಹೇಳಿಕೆಯನ್ನು ಸವಾಲ್ ಸವಾಲ್ ರೀತಿಯಲ್ಲಿ ಸ್ವೀಕರಣೆ ಮಾಡಿ ಅವರ ತಂದೆ ತಾಯಿಗಳನ್ನು ಬೈಕೊಳ್ಳೋ ಅಂಥದ್ದು ಸನ್ನಿವೇಶ ಈ ರಾಜಕೀಯ ಈ ಮತ್ತು ಹಾಲಿ MLA ಮತ್ತು ex MP ಅವರು ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಅಂತಂದರೆ ಜನಸಾಮಾನ್ಯರಿಗೆ ಒಂದು ಕಡೆ ಚರ್ಚೆ ಏನಾಗ್ತಾ ಇದೆ, ಇವರಿಬ್ಬರಿಗೂ ತುಬುಕ್ ತುಬುಕ್ ಅಂತ ಉಗಿತಾ ಇದ್ದಾರೆ. ಇನ್ನೊಂದು ಕಡೆ ಇವ್ರಿಗೆ ಏನು ಬಂದಿದೆ, ಇವ್ರಿಗೆ ಈ ರೀತಿಯಾಗಿ ಜನಸಾಮಾನ್ಯರಿಗೆ ಕೊಡ್ತಾ ಇರೋಂಥ ಸಂದೇಶ ಏನು, ಇವತ್ತಿನ ಯುವ ಪೀಳಿಗೆಗೆ ಕೊಡ್ತಾ ಇರೋಂಥ ಸಂದೇಶ ಏನು, ಇವರು ಯುವಕರು ನಾಯಕರಾಗಿದ್ದಾರೆ. ಈ ಪ್ರದೀಪ್ ಈಶ್ವರ್ ಹೇಳ್ತಾರೆ, ನಾನು ಮಕ್ಕಳಿಗೆ ಪಾಠ ಮಾಡ್ತೀನಿ, ಟ್ಯೂಷನ್ ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ, ಎಲ್ಲದರಲ್ಲೂ ಮಾಡ್ತೀನಿ, ನಾನು ಟೀಚಿಂಗ್ ಮಾಡ್ತೀನಿ, ಹಂಗಿದೆ ಹಿಂಗಿದೆ ನನ್ನ ದೊಡ್ಡ ಸಮಸ್ಯೆ ಅಂತ ಈ ರೀತಿಯಾಗಿ ಮಾಧ್ಯಮಗಳ ಮುಂದೆ ಬಂದು ಹೇಳ್ಕೊತಾರೆ. ಪ್ರತಾಪ್ ಸಿಂಹ ಅವರು, ನಾನು ಪತ್ರಕರ್ತನಾಗಿದ್ದೆ, ಈ ರೀತಿಯಾಗಿ ರಾಜಕೀಯಕ್ಕೆ ಬಂದೆ, ನನಗೆ ಹಲವಾರು ವಿಚಾರಗಳು ಗೊತ್ತು ಮತ್ತೊಂದು ಅಂತ ಅವ್ರು ಹೇಳ್ತಾರೆ. ಆದರೆ ಇವರ ತಂದೆ ತಾಯಿಗಳನ್ನು ಮಧ್ಯಕ್ಕೆ ಎಳೆಯೋದಂಥದ್ದು ಯಾಕೆ? ನಮ್ಮಪ್ಪ ಏನಾದ್ರು ಫ್ರೀ ಆಗಿದ್ದಿದ್ರೆ ನಾನು ಚಿಕ್ಕಬಳ್ಳಾಪುರಕ್ಕೆ ಏನಾದ್ರು ಕಳಿಸಿದ್ರೆ ನನ್ನಂಥ ಸುಂದರವಾಗಿ ಮಗ ಹುಡ್ತಾ ಇದ್ದ ಅಂತ ಆ ಪ್ರತಾಪ್ ಸಿಂಹ ಹೇಳಿದ್ರೆ, ಈ ಕಡೆ ನಾನು ನಮ್ಮ ಅಪ್ಪನ ಕಳಿಸ್ನಿಲ್ಲ, ನಮ್ಮ ಸಂಸ್ಕೃತಿ ಅದು ಅಂತ ಹೇಳಿ ಈ ಕಡೆ ಪ್ರದೀಪ್ ಈಶ್ವರ್ ಹೇಳ್ತಾರೆ. ಅಲ್ಲ ರೀ, ಇವರು ಯಾವ ಸೀಮೆ ರಾಜಕಾರಣಿಗಳು, ಇವರ ವೈಯಕ್ತಿಕವಾಗಿ ಯಾಕೆ ತಗೊಂಡೋಗ್ತಾರೆ? ರಾಜಕೀಯ ವಿಶ್ಲೇಷಣೆಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಲ್ಲ, ಅದನ್ನು ಬಿಟ್ಬಿಟ್ಟು ಇವರ ವೈಯಕ್ತಿಕವಾಗಿ ಏನೇನು ಬರುತ್ತೆ ಅದನ್ನೆಲ್ಲ ತಂದು ಜನ ಮುಂದೆ ಒದ್ಬಿಡೋದು. ಜನ ಏನು ತಿಳ್ಕೊಳ್ಬೇಕು? ಇಂಥವ್ರು ಜನಪ್ರತಿನಿಧಿ ಆಗ್ಬೇಕಾ? ನೀವೇ ಯೋಚನೆ ಮಾಡ್ಬೇಕಾಗ್ತದೆ.
ಅಲ್ಲ, ನೀವು ವೋಟ್ ಎಲೆಕ್ಷನ್ ಟೈಮ್ನಲ್ಲಿ ಯಾರಿಗೆ ವೋಟ್ ಹಾಕಬೇಕು, ಯಾರಿಗೆ ನಮ್ಮ ಕೆಲಸ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಯಾರು ಸೌಜನ್ಯದಿಂದ ಇರ್ತಾರೆ, ಯಾರು ಸರಳತೆಯಿಂದ ಇರ್ತಾರೆ, ಅವರು ಇನ್ನೊಬ್ಬರಿಗೆ ನಮ್ಮ ಮಕ್ಕಳುಗಳಿಗೆ ಯಾವ ರೀತಿಯಾಗಿ ಮಾರ್ಗದರ್ಶನ ಆಗ್ತಾರೆ. ಒಂದು ಒಂದು ತಾಲೂಕಿಗೆ ಅಂತ ಅಂದಮೇಲೆ ಅವ್ರದೇ ಆದಂತಹ ಒಬ್ಬ ಪ್ರಥಮ ಪ್ರಜೆ ಆಗಿರ್ತಾರೆ, ಅವರು ಯಾವ ರೀತಿಯಾಗಿ ಇರಬೇಕು, ಇದೆಲ್ಲನೂ ಕೂಡ ಸಾರ್ವಜನಿಕರಿಗೆ ಇವ್ರಿಗೆ ಹೇಳೋ ಬರೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ಈ ರೀತಿಯಾಗಿ ಒಂದು ಮಾಡ್ತಾ ಇರುವಂಥದ್ದು ಒಂಥರ ಭಾಳ ಸಾರ್ವಜನಿಕರಲ್ಲಿ ಭಾಳ ಚರ್ಚೆ ಆಗ್ತಾ ಇದೆ. ನಿಜವಾಗ್ಲೂ ಕೂಡ ಇದಕ್ಕೆ ಹಿರಿಯರೆಲ್ಲ, ಹಿರಿಯ ಪತ್ರಕರ್ತರಾಗಿರ್ಬೋದು, ಹಿರಿಯ ರಾಜಕಾರಣಿಗಳಾಗಿರ್ಬೋದು, ಎಲ್ಲರೂ ಕೂಡ ತುಬುಕ್ ತುಬುಕ್ ಅಂತ ಇವರಿಗೆ ಇಬ್ಬರಿಗೂ ಕೂಡ ಉಗಿತಾ ಇದ್ದಾರೆ. ಮಾಧ್ಯಮಗಳವರು ಕೂಡ ಮೂರು ಬಿಟ್ಟು ಅವರಿಗೂ ಮೈಕ್ ಹಿಡಿತಾರೆ, ಇವ್ರಿಗೂ ಮೈಕ್ ಹಿಡಿತಾರೆ. ಈ ರೀತಿಯಾಗಿ ಅದನ್ನ ಕೆಟ್ಟ ಕೆಟ್ಟ ಪದಗಳನ್ನ ಅದನ್ನ ರಾಜ್ಯದ ಜನತೆಗೆ ತೋರ್ಸಕ್ಕಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ರೀತಿ ಆಗ್ಬಿಟ್ರೆ ಅಂತಂದ್ರೆ ಇವರು ಈ ಸಮಾಜಕ್ಕೆ ಏನ್ ಸಂದೇಶವನ್ನ ಕೊಡ್ತಾ ಇದ್ದಾರೆ? ಇನ್ನೊಂದು ಕಡೆ ಯುವಕರ ಸಮುದಾಯ, ಅವರ ಒಂದು ಯಾರು ಫಾಲೋವರ್ಸು ಫ್ಯಾನ್ಸು ಎಲ್ಲ ಇರ್ತಾರಲ್ಲಪ್ಪ ಅಭಿಮಾನಿಗಳು, ಅವರು ಸಹ ಅಂತ ಅಂದ್ರೆ ಅವ್ರಿಗೆ ಒಂಥರ ಖುಷಿ. ಈ ಕಡೆ ಈ ಪ್ರದೀಪ್ ಈಶ್ವರ್ ಅವ್ರ ಅಭಿಮಾನಿಗಳಿಗೆ ಆ ಕಡೆ ಖುಷಿ, ಏ ಮಾಡ್ಲಿ ನಮ್ಮ ಬಾಸು ಹಂಗೆ ಹಿಂಗೆ ಒಂದು ಕಡೆ ಮಜಾ ತಗೋತಾ ಇದ್ದಾರೆ. ನಮ್ಮ ತಂದೆ ತಾಯಿಗಳು ಏನು ಬಿಫೋರ್ ಇದ್ದಾರೆ ಅವರೆಲ್ಲ ರಾಜಕೀಯ ನೋಡುವಂಥವ್ರು, ಟಿವಿ ನೋಡುವಂಥವ್ರು, ಇವ್ರಿಗೆ ಇಬ್ಬರಿಗೂ ಏನು ಬಂದಿದೆ ಈ ರೀತಿಯಾಗಿ ಹಾಡ್ತಾ ಇದ್ದಾರಲ್ಲ, ಇವರ ಒಂದು ಮಾತಿಗೆ ಚಕಮಕಿಯಲ್ಲಿ ಈ ತಂದೆ ತಾಯಿಗಳನ್ನ ಯಾಕೆ ಮಧ್ಯಕ್ಕೆ ಎಳಿತಾ ಇದ್ದಾರೆ ಅಂತೇಳಿ ಜನಸಾಮಾನ್ಯರು ತುಬುಕ್ ತುಬುಕ್ ಅಂತ ಉಗಿತಾ ಇದ್ದಾರೆ. ಯಾವೊಬ್ಬ ರಾಜಕಾರಣಿ ಆಗಲಿ, ನೀವು ಜನಪ್ರತಿನಿಧಿಗಳಾಗಿರ್ತೀರಾ, ನಿಮ್ಮಿಂದ ಹಲವಾರು ಜನಸಾಮಾನ್ಯರು ನಿರೀಕ್ಷೆ ಮಾಡ್ತಾ ಇರ್ತಾರೆ, ಯಾವ ರೀತಿಯಾಗಿ ನಮ್ಮ ನಾಯಕ ಇರ್ತಾನೆ, ಅವನ ಫಾಲೋವರ್ಸ್ ಆಗಿದ್ದೀವಿ, ನೀವು ಜನನಾಯಕ ಏನ್ ಮಾಡ್ತಾನೆ ಅದನ್ನ ಪಾಲಿಸುವಂಥ ಜನಸಾಮಾನ್ಯರು, ಅಭಿಮಾನಿಗಳು, ಮತ್ತೊಂದು ಕಾರ್ಯಕರ್ತರು ಇರ್ತಾರೆ. ನಮ್ಮ ಏನ್ ಮಾಡ್ತಾ ಇದ್ದಾರೆ ನಮ್ಮ ನಾಯಕರು, ಅದೇ ಥರ ಫಾಲೋ ಮಾಡಬೇಕು, ಅವ್ರು ದಾನ ಧರ್ಮ ಮಾಡ್ತಾರೆ, ನಾವು ಅದೇ ಥರ ಮಾಡಬೇಕು ಅಂತ ಈ ರೀತಿಯಾಗಿ ಆಲೋಚನೆಗಳನ್ನ ಇಟ್ಕೊಂಡಿರ್ತಾರೆ ಕೆಲವರು. ಅದನ್ನ ನೀವು ಈ ರೀತಿ ಮಾಡ್ತಾರೆ ಅಂತ ಒಂದು ಪರಿಜ್ಞಾನನೂ ಇಲ್ದಾನೆ ಬೀದಿ ಜಗಳ ಅದೇನೋ ಹೇಳ್ತಾರಲ್ಲ ಆ ಥರ ಆಗ್ಬಿಡ್ತು ನಿಮ್ಮದು. ಈ ಥರ ಅಂತವು ಯಾವ ಒಬ್ಬ ರಾಜಕಾರಣಿಗಳಾಗಲಿ ನಿಮ್ಮ ಏನೇ ಜನಪ್ರತಿನಿಧಿಗಳಾಗೋ ಮುಂಚೆನೇ ಇವೆಲ್ಲ ಆಲೋಚನೆ ಮಾಡಿ ನೀವು ಬಂದ್ಬಿಟ್ಟು ಜನರಿಗೆ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ತೆವಲಿಗೋಸ್ಕರ, ಯಾವುದೋ ಒಂದು ಜಿದ್ದಿಗೋಸ್ಕರ, ಮತ್ತೊಂದುಗೋಸ್ಕರ, ನಿಮ್ಮ ಸ್ಟೇಟಸ್ಗೋಸ್ಕರ ಎಲೆಕ್ಷನಲ್ಲಿ ಸಾವಿರಾರು ರೂಪಾಯಿ ಕೋಟಿ ದುಡ್ಡನ್ನು ಖರ್ಚು ಮಾಡಿ ಎಲೆಕ್ಷನಿಗೆ ಬಂದು ನಿಂತು ಈ ರೀತಿಯಾಗಿ ಉಡಾಫೆ ಉತ್ತರಗಳನ್ನು ಕೊಡ್ಕೊಂಡು ನೀವು ನೀವೇ ಕಚ್ಚಾಡ್ಕೊಂಡು ಜನರಿಗೆ ಏನ್ರಿ ಮಾಡ್ತಾ ಇದ್ದೀರಾ ನೀವು? ನಮ್ಮ ದುಡ್ಡಲ್ಲಿ ನೀವು ಸೇವೆ ಮಾಡಿ ಅಂತ ಹೇಳಿ ಜನಸಾಮಾನ್ಯರು ನಿಮಗೆಲ್ಲ ಓಟ್ ಹಾಕಿ ಅಂತ ಬಿಟ್ರೆ, ಆದರೆ ನೀವು ನೀವೇ ಕಚ್ಚಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ನಿಜವಾಗ್ಲೂ ಕೂಡ ಈ ಮತದಾರರು ಎಲೆಕ್ಷನ್ ಟೈಮ್ನಲ್ಲಿ ನೀವೆಲ್ಲ ಯೋಚನೆ ಮಾಡ್ಬೇಕಾಗ್ತದೆ. ನೀವು ಕೆಲವರೆಲ್ಲರೂ ನಾವು ಭ್ರಷ್ಟಾಚಾರಿಗಳು ಹಂಗೆ ಹಿಂಗೆ ಅಂತ ಹೇಳ್ತೀರಾ, ಇಲ್ಲಿ ಓಟ್ ಹಾಕುವಂತಾರೆ ಭ್ರಷ್ಟಾಚಾರಿಗಳಾಗಿದ್ದಾರೆ. ನೀವು ಎಲೆಕ್ಷನ್ ಟೈಮಲ್ಲಿ 1,000 2,000 3,000 ದುಡ್ಡಿಸ್ಕೊಂಡು ಓಟ್ ಹಾಕ್ತಿರಲ್ಲ, ಅವತ್ತ ಪರಿಜ್ಞಾನವನ್ನು ಇಟ್ಕೊಳ್ಬೇಕಾಗ್ತದೆ. ನೀವೆಲ್ಲ ಇನ್ನೊಬ್ಬರಿಗೆ ನಾವು ಮಾತನಾಡಬೇಕಾದ್ರೆ ಮುಂದಿನ ಸಲ ಆದರೂ ಕೂಡ ಒಳ್ಳೆ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಒಳ್ಳೆ ಮಾರ್ಗದರ್ಶಕರಾಗಿ ಜನರಿಗೆ ಮಾರ್ಗದರ್ಶಕರಾಗಬೇಕ ಹೊರತು ಈ ರೀತಿಯಾಗಿ ಒಂದು ಏನು ಹೇಳ್ತಾರೆ, ಚರ್ಚೆಗೆ ಅವಕಾಶ ಮಾಡಿಕೊಡ್ಬಾರ್ದು. ಜನರೆಲ್ಲ ತುಬುಕ್ ತುಬುಕ್ ಅಂತ ಉಗಿಯ ತಪ್ಪಿಸ್ಬೇಕು ಅಂತಂದ್ರೆ ಒಳ್ಳೆ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋವನ್ನು ಮಾಡಿದೆ. ನಿಮಗೆ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಮ್ಮ ಅನಿಸಿಕೆಗಳನ್ನು ನಾನು ಪ್ರತಿಯೊಂದು ಯಾವುದೇ ಒಂದು ವಿಡಿಯೋದಾಗಲಿ ನೀವು ಲೈಕ್ ಮಾಡ್ತೀರೋ ಬಿಡ್ತೀರಾ ಅಂತ ನಮಗೆ ಸೆಕೆಂಡ್ರಿ ಅದಲ್ಲ. ನಾನು ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಧ್ವನಿ ಎತ್ತುವ ಮುಖಾಂತರ ಒಂದು ನಮ್ಮ ಚಾನಲಲ್ಲಿ ಮಾಡೇ ಮಾಡ್ತೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.